ರೈತರಿಗೆ ಯಂತ್ರ ಬೇಕಾದರೆ ಯಾವುದು ಉತ್ತಮ? ಬನ್ನಿ ಕೇಳೋಣ ಒಬ್ಬ ಅನುಭವಶಾಲಿ ರೈತನ ಮಾತು. ಇಂದು ನಾವು ಅಥಣಿ ತಾಲೂಕಿನ ರೈತರೊಬ್ಬರನ್ನು ಭೇಟಿಯಾಗಿದ್ದೇವೆ. ಅವರು ಹಲವು ವರ್ಷಗಳಿಂದ ಬೇರೆ ಟ್ರ್ಯಾಕ್ಟರ್ ಬಳಸಿ ಕೆಲಸ ಮಾಡಿದ್ದರು. ಆದರೆ ಈಗ ಅವರು BCS ಆಯ್ಕೆ ಮಾಡಿಕೊಂಡಿದ್ದಾರೆ. ಅವರ ಅನುಭವ, ಅವರ ಮಾತುಗಳನ್ನು ನೀವೇ ಕೇಳಿ.
ಸರ್, ಯಾವ ಊರು ನಿಮ್ಮದು?
ನಮ್ದು ಇಲ್ಲಿ ಹತ್ತನೇ ರೀ.
ಹತ್ತನೇ.
ಹ್ಞೂ.
ಎಷ್ಟು ವರ್ಷ ಆತ್ರಿ ಇದು ತೊಗೊಂಡು?
ಒಂದು ವರ್ಷ ಆತು ರೀ ತೊಗೊಂಡು.
ಒಂದು ವರ್ಷ ಆತ್ರಿ.
ಹಾಂ.
ಹಾಂ, ಹತ್ತನೇಲಿ ಎಲ್ಲಿ ಬತ್ರಿ ನಿಮ್ಮ ಊರು?
ಸಂಕೋನಟ್ಟಿ ರೀ.
ಸಂಕೋನಟ್ಟಿ.
ಹಾಂ.
ಇಲ್ಲಿ ಲೋಕಲ್ ಸಂಕೋನಟ್ಟಿ ಅಲ್ರಿ?
ಹಾಂ, ಇಲ್ಲಿ ಲೋಕಲ್.
ಹಾಂ ಹಾಂ ಹೆಂಗೆ ಮಷಿನ್ ಹೆಂಗೈತ್ರಿ?
ಚಲೋ ಐತ್ರಿ ಮಿಷನ್.
ಹಾಂ, ನಿಮ್ಮದೇನು ಫೀಡ್ಬ್ಯಾಕ್ ಐತ್ರಿ ಕಂಪ್ನಿದವ್ರು?
ಅಂದ್ರೆ
ನಿಮಗೇನು ಹೇಳೋದಿತ್ತು ಮಷಿನ್ ಬದ್ದಲ್?
ಮಷಿನ್ ಚಲೋ ಐತ್ರಿ, ಚಲೋ ದಗದ ಮಾಡ್ತೈತ್ರಿ.
ಹಾಂ
ಈ BCS tractor ತಗೊಳ್ಳೋಕೆ ಯಾವುದೇ ಫೈನಾನ್ಷಿಯಲ್ ಪ್ರಾಬ್ಲಮ್ ಆಯ್ತಾ? ಲೋನ್ ಕೀಸ್ಟ್ಗಳು ಕ್ಲಿಯರ್ ಮಾಡೋಕೆ ಏನಾದ್ರೂ ಕಷ್ಟ ಆಯ್ತಾ?
ಒಂದು ವರ್ಷನ್ಯಾಗ ರೊಕ್ಕ ಮುಟ್ಸಿ ಬಿಟ್ಟೈತೆ ರೀ.
ಹಾಂ
ರೊಕ್ಕ ಎಲ್ಲ ಪೂರ್ತಿ ಕ್ಲಿಯರ್ ಆಗೈತೆ ರೀ.
ಹಾಂ
ಚಲೋ ಐತ್ರಿ, ಕಿರಿಕಿರಿ ಯಾವುದೂ ಇಲ್ಲ ರೀ. ಎವ್ರೇಜ್ ಚಲೋ ಐತ್ರಿ ಗಾಡಿ.
ನೀವು ಇದಕ್ಕೂ ಮುಂಚೆ ಇನ್ನೊಂದು ಕಂಪನಿಯ ಟ್ರ್ಯಾಕ್ಟರ್ ಬಳಸಿದ್ರಿ ಅಂತ ಕೇಳಿದ್ವೆ. ಆ ಟ್ರ್ಯಾಕ್ಟರ್ ಜೊತೆ BCS tractor compare ಮಾಡಿದ್ರೆ ನಿಮಗೆ ಯಾವ ಅನುಭವ ಸಿಕ್ತು? ಎರಡರ ಮಧ್ಯೆ ಯಾವ ತಾರತಮ್ಯ ನೋಡಿದ್ದೀರಿ?
ಇದಕ್ಕಿಂತ ಮೊದಲು ಒಂದು ಗಾಡಿ ತೊಗೊಂಡಿದ್ವಿ ರೀ ವರ್ಷ ಕಂಪ್ನಿದ.
ಹಾಂ
ಅದು ಭಾಳ ಅಂದ್ರೆ ಭಾಳ ಕಿರಿಕಿರಿ ಕೊಡ್ತಿತ್ತು ರೀ.
ಹಾಂ
ಅಂದ್ರೆ ಹನ್ನೆರಡು ಸಲ ಇಂಜನ್ ಸೀಜ್ ಆಗೈತೆ ರೀ ಅದ್ರದ್ದು.
ಹಾಂ ಹಾಂ
ಅಂದ್ರೆ ಈ ನೆಲಕ್ಕೆ ನಡೀತಿಲ್ಲ ಐತ್ರಿ ಅದು. ಮತ್ತು ಮೂರು ಫುಟ್ ಅಟ್ಟ ಐತ್ರಿ ಅದು.
ಹಾಂ ಹಾಂ
ಇದು ಮೂರು ಫುಟ, ಮೂರುವರೆ ಫುಟ್, ನಾಲ್ಕು ಫುಟ್ ಎಲ್ಲ ನಡಿತೈತೆ ರೀ ಮಿಷನ.
ಹಾಂ
ಅದು ಭಾಳ ಲೋಡ್ ತೊಗೋತೈತೆ ರೀ. ಅದು ಎರಡು ಮೇ ಹಾಕ್ಸೋತೈತೆ ರೀ, ಇದು ಒಂದೇ ಮೇ ಹಾಕ್ಸೋತೈತೆ ರೀ. ಒಂದೇ ಮೇ ಸಾಲ ಆತವೆ ರೀ.
ಹಾಂ
ಚಲೋ ಐತ್ರಿ ಗಾಡಿ.
ಚಲೋ ಆಯ್ತು.
ಹಾಂ, ಮತ್ತು ರೀ ಅದನ್ನ ಎಲ್ರಿ ದೂರ ಅಂದ್ರೆ ಇಲ್ಲಿ ಹತ್ನಿ ಕಡೆದು ಹೋಗೋದೈತ್ರಿ, ರಿಕ್ಷಾದ ತೊಗೊಂಡು ಹೋಗೋದಾತೈತೆ ರೀ.
ಹಾಂ
ಈಗ ಈ ಸೀಟ್ ಕೊಟ್ಟಾರಂದ್ರೆ ಚಲೋ ಐತ್ರಿ.
ಹಾಂ
ರೈತರಿಗೆ ಅದು ಏನು ತ್ರಾಸ ಕೊಡಂಗಿಲ್ಲ ರೀ.
ಹಾಂ ಸೀಟ್ ಸಿಸ್ಟಮ್ ಬಗ್ಗೆ ಹೆಂಗಿದೆ ರೀ? ಎಕ್ದಮ್ ಪೂರ್ತಿ ಕಂಫರ್ಟೇಬಲ್ ಬರ್ತೈತ್ರಲ್ಲ?
ಚಲೋ ಐತ್ರಿ. ಹಾಂ, ಭಾರಿ ಐತ್ರಿ.
ಹಾಂ
ಸ್ಪೀಡು ಪಸಂದ್ ಐತ್ರಿ. ಮೂವತ್ತು ಸ್ಪೀಡ್ ಐತ್ರಿ ರೋಡ್ ಮ್ಯಾಗ ರೀ.
ಹಾಂ ಹಾಂ ಮೂವತ್ತು ಸ್ಪೀಡ್ ಬರ್ತೈತೆ ರೀ.
ಹಾಂ, ಮೂವತ್ತು ಸ್ಪೀಡ್ ಹೋಗುತ್ತೆ ರೀ.
ಹಾಂ, ಮತ್ತು ಸರ, ಈ ಇಂಥ ಇದ್ರ ಒಳಗೆ ಪವರ್ ಟ್ರಿಲ್ಲರ್ ಒಳಗೆ ನಮ್ಮ ಕಂಪ್ನಿಯದು ಸೆನ್ಸರ್ ಅಂತ ಒಂದು ಇಂಟ್ರೊಡ್ಯೂಸ್ ಮಾಡಿರ್ತೈತ್ರಲ್ಲ, ಏನಾರೂ ಪ್ರಾಬ್ಲಮ್ ಆದಂದ್ರೆ ಸ್ಟಕ್ ಆಗ್ತೈತಿ, ಅದು ಹೆಂಗೆ ಯೂಸ್ ಐತ್ರಿ ನಿಮ್ಮ?
ಹಾಂ ಹಾಂ, ಚಲೋ ಐತ್ರಿ ಅದು.
ಹಾಂ
ಹಿಂಗೆ ಗಾಡಿ ಇಷ್ಟು ಹಿಡಿದ್ರೆ ಚಾಲು ಆದತ್ರಿ ರೀ.
ಹಾಂ
ಅದು ಇಷ್ಟು ಬಿಟ್ಟು ಬಿಟ್ಟು ಬಂದು ಬೀಳ್ತೈತೆ ರೀ.
ಹಾಂ
ಅಂದ್ರೆ ಡ್ರೈವರ್ಗೆ ಏನೂ ಡ್ಯಾಮೇಜ್ ಆಗಂಗಿಲ್ಲ ರೀ ಅದ್ರಿಂದ.
ಹಾಂ ಹಾಂ
ಹಿಂದೆ ಏನೋ ಬಂತಂದ್ರೆ ಇದು ಬಿಟ್ಟು ಹೊತ್ತುಕೋರ್ ನಿಂತು ಬಿಡ್ತೈತೆ ರೀ ಗಾಡಿ ಜಾಗದ.
ಹಾಂ ಮತ್ತು ಇದರ್ದು ಏನು ಯೂಸ್ ಇರ್ತೈತೆ ರೀ ಇದ್ರದ್ದು?
ಇದು ರೀ ಲಾಕ್ ರೀ.
ಹಾಂ
ಒಟ್ಟು ಗಾಡಿ ನೆಟ್ಟಗೆ ಬರ್ತೈತೆ ರೀ. ಆ ಕಡೆ ಈ ಕಡೆ ಜಗ್ಗಂಗಿಲ್ಲ ರೀ.
ಹಾಂ ಹಾಂ
ಚಲೋ ಮಣ್ಣು ಹೋಗ್ತೈತಿ. ಇದನ್ನ ಜಗ್ಗಿ ಬಿಟ್ಟು ಅಂದ್ರೆ ನಿಂತಿಷ್ಟು ರೀ.
ಹಾಂ ಹಾಂ
ಮತ್ತು ನೆಟ್ಟಗೆ ಹೋಗ್ತೈತೆ ರೀ ಗಾಡಿ. ಆ ಕಡೆ ಈ ಕಡೆ ಹೊಡೆದಾಡಂಗಿಲ್ಲ.
ಹಾಂ ಮತ್ತು ಸಿಸ್ಟಮ್ ಏನೈತ್ರಿ ರೆಡ್ ಕಲರ್?
ಇದು ರಿವರ್ಸ, ಮುಂದೆ ನ್ಯೂಟ್ರಲ.
ಹಾಂ ಹಾಂ ನ್ಯೂಟ್ರಲ್.
ಹ್ಞೂ.
ರಿವರ್ಸ್
ರಿವರ್ಸ್ ಮೂರು ಅದಾವೆ ರೀ.
ಹಾಂ.
ಫಾರ್ವರ್ಡ ನಾಲ್ಕು ಅದಾವೆ.
ಫಾರ್ವರ್ಡ್ ನಾಲ್ಕು ಇದಾವೆ ಸರ್.
ಹಾಂ.
ಇದ್ರ ಬಗ್ಗೆ ಜರ ಹೇಳ್ರಿ ನಿಮಗೆ.
ಇದು ಹ್ಯಾಂಡಲ್ ಅಡ್ಜಸ್ಟ್ಮೆಂಟ್ ಐತ್ರಿ.
ಹಾಂ.
ಎಷ್ಟು ಬೇಕಲ್ಲ ಅಷ್ಟು ಮ್ಯಾಗ ಮಾಡ್ಕೋಬೋದು ರೀ, ಮತ್ತು ಇಷ್ಟು ತಳಗೆ ಮಾಡ್ಕೋಬೋದು.
ಹಾಂ.
ನಿಮ್ಗೆ ಹೆಂಗೆ ಬೇಕ್ರಲ್ಲ ಹ್ಯಾಂಗೆ.
ಇದು ನಮ್ಮ ಫಾರ್ಮರ್ಸ್ ನಿಜವಾದ ಅನುಭವ. BCS ಟ್ರ್ಯಾಕ್ಟರ್ ಅವರಿಗೆ ಹೇಗೆ ಸಹಾಯ ಮಾಡ್ತಾ ಇದೆಯೋ ಅದನ್ನು ನೀವು ಕೇಳಿದಿರಿ. ನೀವು ಕೂಡ ನಿಮ್ಮ ಕೃಷಿಯಲ್ಲಿ ಬಲಿಷ್ಠ ಹಾಗೂ ನಂಬಿಗಸ್ತ ಯಂತ್ರ ಬೇಕಂದ್ರೆ BCS ಒಮ್ಮೆ ಟ್ರೈ ಮಾಡಿ. ವಿಡಿಯೋ ಇಷ್ಟ ಆಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆತಬೇಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ಹಸಿರು ಕೃಷಿ ಕತೆಗಳ ಜೊತೆ ಸಿಗೋಣ. ಧನ್ಯವಾದಗಳು. ನಮ್ಮ ರೈತರ ಹೆಮ್ಮೆ, ನಮ್ಮ BCS tractor.